ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವಿವತ್ತು ಮಾಡುವ ರೆಸಿಪಿ Gobi 65 ಮಾಡ್ತಾಯಿದ್ದೀವಿ. ಹೊರಗಡೆ ಕ್ರಿಸ್ಪಿಯಾಗಿ, ಒಳಗಡೆ ಸಾಫ್ಟಾಗಿ ಮತ್ತು ಸ್ನ್ಯಾಕ್ಸಾಗಿ ತಿನ್ಬೋದು ಇದನ್ನು. ಮತ್ತು ಟೀ ಟೈಮ್ ಜೊತೆ ತಿನ್ಕೋಬೋದು. ಇಲ್ಲಾಂದರೆ ಏನಾದರೂ ಬೇಜಾರಾದಾಗ ಬೇಳೆ ಸಾರು ಜೊತೆ, ರಸಮ್ ಜೊತೆ ಈ ಥರ ಒಂದು ಸರಿ Gobi 65 ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾವು ರೆಸ್ಟೋರೆಂಟಲ್ಲಿ ಮತ್ತು ಹೊರಗಡೆ ಅಂಗಡಿಯಲ್ಲಿ ತರೋದಕ್ಕಿಂತ ಮನೆಯಲ್ಲೇ ಹೆಲ್ತಿಯಾಗಿ ಕ್ರಿಸ್ಪಿಯಾಗಿ Gobi 65 ಹೇಗೆ ಮಾಡೋದು ಅಂತ ನಾವು ಈ ವಿಡಿಯೋಲಿ ನೋಡೋಣ ಬನ್ನಿ. ಹಾಗಾದರೆ ಬನ್ನಿ, ಇದಕ್ಕೆ ಬೇಕಾಗೋ ಪದಾರ್ಥಗಳೇನು ಅಂತ ನೋಡೋಣ. ನಮ್ಮ ಚಾನಲ್ ಯಾರಾದರೂ ಮೊದಲನೇ ಸಲ ನೋಡ್ತಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಮರ್ತೋಗ್ದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕೆ ಮೊದಲಿಗೆ ಒಂದು ಮೂರು ಕಪ್ಪಷ್ಟು ವಾಟರ್ನ ಚೆನ್ನಾಗಿ ಈ ಥರ ಬಾಯ್ಲ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ಬಾಯ್ಲ್ ಮಾಡಿರೋ ವಾಟರ್ನ ನಾನು ಗೋಬಿನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಚೀ ನೀಟಾಗಿ ಒಂದು ಗೋಬಿ ತೊಗೊಂಡು ನಾನೆಲ್ಲ ಈ ಥರ ಹೂವೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ನನಗೊಂದು ಹದಿನೈದರಿಂದ ಇಪ್ಪತ್ತು ಹೂವು ಸಿಕ್ಕಿದೆ ಈ ಪೆಟಲ್ಸ್ ಥರ. ಇದನ್ನು ಇವಾಗ ಬಿಸಿನೀರು ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ರೆಸ್ಟ್ ಬಿಟ್ಬಿಡಿ. ಆವಾಗ ಗೋಬಿ ಒಂದು ಸೆವೆಂಟಿ ಪರ್ಸೆಂಟ್ ಕುಕ್ಕಾಗಿರುತ್ತೆ. ನೋಡಿ ನೋಡಿ ಸೆವೆಂಟಿ ಪರ್ಸೆಂಟ್ ಕುಕ್ಕಾಗಿದೆ. ಒಂದೇ ಸರಿ ಸಾಫ್ಟ್ ಆಗ್ದಿರ, ಯಾಕಂದರೆ ನಾವು ಇದನ್ನು ಡೀಪ್ ಫ್ರೈ ಮಾಡ್ತೀವಲ್ಲ, ಸೊ ಅದಕ್ಕೆ ನಮಗೆ ತುಂಬ ಕುಕ್ ಆಗಿಬಿಟ್ರೆ ಮತ್ತು ಡೀಪ್ ಫ್ರೈ ಮಾಡುವಾಗ ಫುಲ್ ಸಾಫ್ಟ್ ಆಗಿಬಿಡುತ್ತೆ. ಅದಕ್ಕಾಗಿ ನಾನಿವಾಗ ಒಂದು ಎರಡು ಕಪ್ಪು ಮೊಸರನ್ನ ತೊಗೊಂಡಿದ್ದೀನಿ. ನೋಡಿ, ಅದಕ್ಕೆ ನಾನು ಒಂದು ಒಂದು ಕಪ್ಪಷ್ಟು ಒನ್ ಟೀ ಸ್ಪೂನಷ್ಟು ನಾನಿವಾಗ ಒನ್ ಟೂ ಟೀ ಸ್ಪೂನಷ್ಟು ಮೊಸರು, ಒನ್ ಟೀ ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನ ತೊಗೊಂಡಿದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, ಒಂದು ಟೀ ಸ್ಪೂನಷ್ಟು ನಾನು ಧನಿಯಾ ಪೌಡರ್ನ ತೊಗೊಂಡಿಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲನೂ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಈ ಸ್ ನಾನಿವಾಗ ಇದಕ್ಕೆ ಕರ್ಡ್ ಜೊತೆಗೆ ಎಲ್ಲನೂ ಸೇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ಒಂದು ಚಿಕ್ಕ ಗೋಬಿಗೆ ನಾನು ಇದನ್ನು ತೊಗೊಂಡಿದ್ದೀನಿ. ನೀವು ಗೋಬಿ ಸೈಜ್ ದೊಡ್ಡದಿದ್ದರೆ ನೀವು ಇನ್ನೂ ಸ್ವಲ್ಪ ಜಾಸ್ತಿನೂ ಸೇರಿಸ್ಕೋಬೋದು. ನನಗೆ ಚಿಕ್ಕದು ಮೀಡಿಯಮ್ ಸೈಜ್ದು ತೊಗೊಂಡಿದ್ದೀನಿ. ಇನ್ನು ಮೀಡಿಯಮ್ಗಿಂತ ಒಂದು ಸ್ವಲ್ಪ ಚಿಕ್ಕದೆ ಆ ಥರ ಗೋಬಿ ತೊಗೊಂಡಿದ್ದೀನಿ. ನನಗೊಂದಿಷ್ಟು ಸಿಕ್ತು, ಇದಕ್ಕೆ ನಾನು ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಕಾಲು ಟೀ ಸ್ಪೂನ್ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಜೂ ಟೀ ಸ್ಪೂನಷ್ಟು ನಾನಿವಾಗ ಲೆಮನ್ ಜ್ಯೂಸನ್ನು ಸೇರಿಸ್ಕೊಂಡು ಎಲ್ಲ ಒಂದು ಸರಿ ಚೆನ್ನಾಗಿ ಕಲಿಸ್ಕೊಂಡು ನೋಡಿ, ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಕಲಿಸ್ಕೊಂಡು ಇವೆಲ್ಲನೂ ಒಂದು ಸರಿ ಈ ಗೋಬಿಗೆ ಸೇರೋ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾನಿವಾಗ ಎರಡು ಟೀ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸ್ಪೂನು ಮತ್ತು ಇನ್ನೊಂದು ಸ್ಪೂನ್ ಕಾರ್ನ್ಫ್ಲೋರ್ನ ಸೇರಿಸ್ಕೊಂಡಿದ್ದೀನಿ. ಒಂದು ಗೋಬಿಗೆ ಮೀಡಿಯಮ್ ಸೈಜ್ಗೆ ಇದು ಕ ಫುಲ್ ಮೆಷರ್ಮೆಂಟ್. ಮತ್ತು ಒನ್ ಆ್ಯಂಡ್ ಹಾಫ್ ಸ್ಪೂ ಅಥವಾ ಎರಡು ಸ್ಪೂನಷ್ಟು ನಾನು ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಮೈದಾ ಹಿಟ್ಟು ಇಷ್ಟ ಇಲ್ಲ ಅಂದರೆ ಕಡಲೆ ಸಾರಿ ಅಕ್ಕಿ ಹಿಟ್ಟು ಕೂಡ ಸೇರಿಸ್ಕೋಬೋದು. ಇವಾಗ ಇದನ್ನು ಎಲ್ಲ ಚೆನ್ನಾಗಿ ಗೋಬಿಗೆ ಕೋಟ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ಥರ ವಾಟರ್ನ ಸೇರಿಸ್ಬಾರ್ದು. ಸೊ ಇದಕ್ಕೆ ಇಷ್ಟೇ ಮಾಡ್ಕೋಬೇಕು. ನೋಡಿ, ಇದನ್ನು ಒಂದು ಹಾಫ್ ಆನ್ ಅವರ್ ಕಾಲ ಬಿಟ್ಬಿಟ್ಟು ಮ್ಯಾರಿನೇಟ್ ಮಾಡಿ ಸೈಡ್ಗೆ ಇಟ್ಕೊಂಬಿಡಿ. ಅಷ್ಟೊತ್ತಿಗೆ ನಿಮಗೆ ಎಣ್ಣೆ ಫುಲ್ ಕಾಯೋದಕ್ಕೆ ಬಿಡಿ. ಎಣ್ಣೆ ಫುಲ್ ಕಾದ್ಮೇಲೆ ಮೀ ಸ್ಟವನ್ನು ಮೀಡಿಯಮ್ ಫ್ಲೇಮನ್ನು ಇಟ್ಕೊಂಡು ಇವಾಗ ನಾವು ಮ್ಯಾರಿನೇಟ್ ಮಾಡ್ಕೊಂಡಿರುವಂತಹ ಗೋಬಿನ ಒಂದೊಂದಾಗಿ ಎಣ್ಣೆಗೆ ಹಾಕ್ಕೊಳ್ಳೋಣ. ನೋಡಿ, ಜಾಸ್ತಿ ಒಂದೇ ಸರಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಎಲ್ಲನೂ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಕಲಸೋ ಥರ ಇಟ್ಕೊಳ್ಳಿ. ನೀವು ಹಾಕಿದ ತಕ್ಷಣ ಕಲ್ಸೋಕ್ಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಹಾಕ್ಬಿಟ್ಟು ಒಂದು ನಿಮಿಷ ಅಥವಾ ಎರಡು ನಿಮಿಷ ಬಿಟ್ಬಿಟ್ರೆ ನೋಡಿ ಕಲರ್ ಎಲ್ಲ ಚೇಂಜ್ ಆಗ್ತಾಯಿದೆ. ಈ ಟೈಮಲ್ಲೇ ನಾವು ಆ ಕಡೆ ಈ ಕಡೆ ತಿರುಗಿಸ್ಕೊಳ್ಳೋಣ. ನೋಡಿ, ಕ್ರಿಸ್ಪಿಯಾಗಿ ಥರ ಗೋಲ್ಡನ್ ಕಲರ್ ಬರಬೇಕು, ಹಾಟ್ ಥರವರೆಗೂ ನೀಟಾಗಿ ಆ ಕಡೆ ಈ ಕಡೆ ತಿರುಗಿಸ್ಕೊಂಡು ಎರಡೂ ಕಡೆ ಚೆನ್ನಾಗಿ ಫ್ರೈ ಆಗಬೇಕು. ಆ ಟೈಮಲ್ಲಿ ನಾವು ಇದನ್ನು ಚೆನ್ನಾಗಿ ತೆಗಿಬೇಕು. ನೋಡಿ, ಎರಡೂ ಫ್ರೈ ಆಗ್ತದೆಯಲ್ವ. ನೋಡಿ, ಈಗ ಒಳ್ಳೆ ಕಲರ್ ಬಂದಮೇಲೆ ತೆಗೆದು ಇದನ್ನು ಒಂದು ಟಿಶ್ಯೂ ಪೇಪರ್ಗೆ ಸೇರಿಸ್ಕೊಳ್ಳೋಣ. ಆ ಥರ ಉಳಿದಿರುವಂತಹ ಗೋಬಿನೂ ಕೂಡ ಹಾಕ್ಕೊಂಡು ನೋಡಿ ಕಲರೆಲ್ಲ ಚೇಂಜ್ ಆದಮೇಲೆ ತೆಗೆದುಬಿಟ್ಟು ನಾನಿವಾಗ ಇದನ್ನು ಕೂಡ ಎಣ್ಣೆಯಿಂದ ನೀಟಾಗಿ ತೆಕ್ಕೊಂಡ್ಬಿಟ್ಟು ನಾನಿವಾಗ ಒಂದು ಪ್ಲೇಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಇವಾಗ ಇದನ್ನು ಒಂದು ಪ್ಲೇಟಿಗೆ ಸೇರಿಸ್ಕೊಂಡ್ಬಿಟ್ರೆ ಮುಗಿದೋಯ್ತು. ಸೊ ಇದು ಗೋಬಿ ಸಿಕ್ಸ್ಟಿ ಫೈದು ಡೀಪ್ ಫ್ರೈ ಎಲ್ಲ ಮುಗೀತು. ಇವಾಗ ಇದನ್ನು ಸೈಡಿಗೆ ಇಟ್ಕೊಂಡು ನಾವಿವಾಗ ಕರಿಬೇವನ್ನ ಒಂದು ಸ್ವಲ್ಪ ಅದೇ ಕಾದಿರೋ ಎಣ್ಣೆಗೆ ಸ್ಟವ್ ಆಫ್ ಮಾಡಿಬಿಡಿ. ಅದೇ ಕಾದಿರೋ ಎಣ್ಣೆಗೆ ಒಂದು ಸ್ವಲ್ಪ ಇದನ್ನು ಕೂಡ ಕ್ರಿಸ್ಪಿಯಾಗಿ ಮಾಡ್ಕೊಳ್ಳಿ. ಇದು ಕರಿಬೇವು ಕ್ರಿಸ್ಪಿ ಆದರೆ ಗೋಬಿ ಮೇಲೆ ಹಾಕ್ಕೊಂಡು ತಿಂತಿದ್ರೆ ಸೂಪರಾಗಿರುತ್ತೆ. ಅದು ಅದಕ್ಕಾಗಿ ನೀಟಾಗಿ ಕ್ರಿಸ್ಪಿಯಾಗಿ ಮಾಡ್ಕೊಳ್ಳಿ. ಒಂದೆರಡು ನಿಮಿಷಕ್ಕೆ ಫುಲ್ ಕ್ರಿಸ್ಪಿ ಆಗಿಬಿಡುತ್ತೆ. ಇದನ್ನು ಕೂಡ ತೆಗೆದುಬಿಟ್ಟು ಎಣ್ಣೆಯಿಂದ ಎಣ್ಣೆ ಎಲ್ಲ ತೆಗೆದುಬಿಟ್ಟು ಇವಾಗ ಇದನ್ನು ಕೂಡ ಗೋಬಿ ಮೇಲೆ ಸೇರಿಸ್ಕೊಳ್ಳೋಣ. ನೋಡಿ, ಎಲ್ಲ ಎಣ್ಣೆ ಎಲ್ಲ ತೆಕ್ಕೊಂಡ್ಬಿಟ್ಟು ಗೋಬಿ ಮೇಲೆ ಹಾಕ್ಕೊಂಡು ನಾವು ಒಂದು ಪ್ಲೇಟಿಗೆ ಇದನ್ನು ಸಾಸ್ ಜೊತೆ ಆಗಲಿ ಅಥವಾ ಪುದೀನ ಚಟ್ನಿ ಜೊತೆ ಆಗಲಿ, ಇಲ್ಲ ನಮಗೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಕೂಡ ಟೀ ಜೊತೆ ಕೂಡ ಮಕ್ಕಳಿಗೆ ಇಷ್ಟಪಟ್ಕೊಂಡು ತಿಂತಾರೆ. ನಿಮ್ಗೆ ಯಾವ್ದ್ರ ಇಷ್ಟ ಆದರೆ ಅದ್ರ ಜೊತೆ ಇದನ್ನು ಸೇರಿಸ್ಕೊಂಡು ಹ್ಯಾಪಿಯಾಗಿ ತಿನ್ಕೋಬೋದು. ನೋಡಿ, ತು ಸೂಪರಾಗಿರುವಂತಹ ಈಸಿಯಾಗಿರುವಂತಹ ಕ್ರಿಸ್ಪಿ ಗೋಬಿ ಸಿಕ್ಸ್ಟಿ ಫೈವ್ ಮನೆಯಲ್ಲೇ ಹೇಗೆ ಮಾಡೋದು ಅಂತ ನೋಡಿದ್ರಲ್ವ. ನಿಮ್ಗೆ ಏನಾದರೂ ಈ ಗೋಬಿ ಸಿಕ್ಸ್ಟಿ ಫೈವ್ ರೆಸಿಪಿ ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪ್ಪ ತಪ್ಪದೆ ಮರ್ತೋಗ್ದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.